ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜನಪ್ರಿಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವರ ಒಂದು ನೇತೃತ್ವದಲ್ಲಿ ಪಾರಂಡಹಳ್ಳಿ, ಮಾರಿಕುಪ್ಪ ಮತ್ತು ಗಟ್ಮಾರ್ಮಂಗಲ ಮೂರು ಪಂಚಾಯಿತಿಗಳಲ್ಲಿ ಕಾಂಗ್ರೆಸ್ ಮುಖಂಡರ, ಕಾರ್ಯಕರ್ತರ ಮತ್ತು ಎಲ್ಲ ಸಂಘ ಸಂಸ್ಥೆ, ಎಲ್ಲ ಮುನ್ಸೂಚನೆ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ನಾಮಿನೇಟೆಡ್ ಸದಸ್ಯರ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಆ ಸಭೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅದಕ್ಕೆ ಇದರ ಮೂಲಕ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಅವತ್ತು ಎಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳನ್ನು ಶಾಸಕರಿಗೆ ತಿಳಿಸಿ ನಮ್ಮ ಅಧಿಕೃತ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ ವಿ ಗೌತಮ್ನವರನ್ನು ಗೆಲ್ಲಿಸಕ್ಕೆ ನಾವು ಎಲ್ಲಾ ಪ್ರಯತ್ನಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ಬೇತಮಂಗಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಮತ್ತು ಕಮಿಟಿ ವತಿಯಿಂದ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಇದಕ್ಕೆಲ್ಲರೂ ಸ್ಪಂದಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ತಮ್ಮೆಲ್ಲರನ್ನು ಈ ಮೀಡಿಯಾ ಮೂಲಕ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ.
ಸ್ಥಳ, ಟೈಮು.
ಪಾರಂಡ್ಲಳ್ಳಿ ಹನ್ನೊಂದು ಗಂಟೆಗೆ, ಮಾರಿಕುಪ್ಪ ಹನ್ನೆರಡು ಗಂಟೆಗೆ, ಹನ್ನೆರಡರಿಂದ ಹನ್ನೆರಡುವರೆಗೆ, ಗಟ್ಮಾರ್ಮಂಗಲ ಒಂದರಿಂದ ಎರಡು ಗಂಟೆ ಒಳಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಯ
ಅದೇ ಅದೇ ಅಲ್ಲಿ ಎಲ್ಲೆಲ್ಲಿ ಅಂತ ಘಟ್ಮಾರ್ಮಂಗಲ.
ವಾರಂಡಲ್ಲಿ ಮಧ್ಯದಲ್ಲಿ ಇಟ್ಕೊಳ್ತೀವಿ, ಮಧ್ಯದಲ್ಲಿ ಮಧ್ಯದಲ್ಲಿ ಇಟ್ಕೊಳ್ತೀವಿ, ಎಲ್ಲರನ್ನು ಸೇರಿಸ್ತೀವಿ, ಮುಖಂಡರೆಲ್ಲ ಸೇರಿಸಿ ನಾವು ಮಧ್ಯದಲ್ಲಿ ಇಟ್ಕೊಳ್ತೀವಿ, ಇಟ್ಕೊಂಡಿದ್ದೀವಿ.
ಪಾರಂಡ್ಲಲ್ಲಿ ಪಾರಂಡ್ಲಲ್ಲಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ, ನಮ್ಮ ಮುಖಂಡರು ಕಾರ್ಯಕರ್ತರೆಲ್ಲ ಅಲ್ಲಿ ಮಧ್ಯೆ.
ಎಲ್ಲ ಮುಖಂಡರನ್ನು ಕರ್ಕೊಳ್ತೀವಿ. ಅಲ್ಲಿ ವಾರಂಡಲ್ಲಿ ಮಧ್ಯಭಾಗದಲ್ಲಿ ಸೇರಿಸ್ಕೊಂಡು ಆ ಎಂ ಎಲ್ ಎ ಅವರ ನೇತೃತ್ವದಲ್ಲಿ ನಡೀತಿರುವ ಈ ಒಂದು ಇದಕ್ಕೆ ನಾವೆಲ್ಲರನ್ನು ಸೇರಿಸಿ ಮಾತಾಡ್ತೀವಿ. ಎಂ ಎಲ್ ಎ ಅವರು ಬಡವರಿಗೆ ಮನೆಗಳಿಲ್ಲ ಅಂತ ಸೈಟ್ಗಳಿಗೆ ಈ ಖರಾಬ್ ಜಮೀನುಗಳು ಎಲ್ಲಿ ಇದೆಯೋ ಅದಂತ ಹುಡುಕ್ತಾ ಇದ್ದಾರೆ. ಯಾಕಂದ್ರೆ ಬಡವರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು, ಸೈಟ್ಗಳು ಕೊಡ್ಬೇಕು ಅಂತ. ಅಂತ ಕೆಲಸ ಇಷ್ಟು ತನಕ ಯಾರು ಮಾಡಿಲ್ಲ. ಈಗ ನಮ್ಮ ಎಂ ಎಲ್ ಎ ಅವರು ಮಾಡ್ತಾ ಇದ್ದಾರೆ.
ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗುರುವಾರ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ರೂಪಾ ಶಶಿಧರ್ ಅವರು ಪಾರಂಡಹಳ್ಳಿ, ಮಾರಿಕುಪ್ಪ ಮತ್ತು ಘಟ್ಟಮಾರ್ಮಂಗಲ ಪಂಚಾಯತಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರ ಒಂದು ಸಭೆಯನ್ನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಧಾಕೃಷ್ಣ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ನಡೀತದೆ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಸಕರು ಮತ್ತು ಎಲ್ಲ ಪಂಚಾಯತ್ ಮಟ್ಟದ ಇವರು, ನಮ್ಮ ತಾಲೂಕು ಮಟ್ಟದ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಕೂಡ ಆಹ್ವಾನಿಸಿದ್ದೀವಿ. ಅದರಲ್ಲಿ ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಭಾಗವಹಿಸ್ತಾರೆ. ಈ ಭಾಗದ ತಾಲೂಕು ಬಗುರುಕುಂ ಸದ ಸದಸ್ಯರಾದಂಥ ನಮ್ಮ ಪ್ರಕಾಶು ಮತ್ತು ಎ ಪಿ ಎಂ ಸಿ ನಿರ್ದೇಶಕರಾದಂಥ ದಶರಥ ರೆಡ್ಡಿ ಅವರು, ಮಾಜಿ ಚೇರ್ಮನ್ ಸುಬ್ಬಾರೆಡ್ಡಿ, ನಮ್ಮ ಇನ್ನೂ ಅನೇಕರು, ನಮ್ಮ ಬಾಬು ಗ್ರಾಮ ಪಂಚಾಯತ್ ಮೆಂಬರು, ನಮ್ಮ ಅಂಗ ಅಂಗಡಿ ಮಂಜು ಮತ್ತು ಎಲ್ಲರೂ, ಸುರೇಶು, ಲೋಕೇಶು ಎಲ್ಲರೂ ಸೇರಿ ಈ ಒಂದು ಅಶೋಕು ಎಲ್ಲರೂ ಪಂಚಾಯತ್ ಮಟ್ಟದ ಎಲ್ಲ ಮುಖಂಡರು ಸೇರಿ ಅವತ್ತು ಶಾಸಕರ ನೇತೃತ್ವ ನಡೆಯತಕ್ಕಂಥ ಒಂದು ಕಾರ್ಯಕರ್ತರ ಸಭೆಯನ್ನ ಬಹಳ ಯಶಸ್ವಿ ಮಾಡಬೇಕಂತ ಈ ನಮ್ಮ ಮೀಡಿಯಾದವರ ಎಲ್ಲರನ್ನೂ ಕೂಡ ಸ್ವಾಗತಿಸಿ ಕೋರ್ಕೊಳ್ತಾ ಇದ್ದೀವಿ.
ಸುರೇಶ್, ಲೋಕೇಶ್ ರೆಡ್ಡಿ, ಅಶೋಕ್,
ಹನ್ನೊಂದು ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಅಭ್ಯರ್ಥಿ ನಮ್ಮ ಅಭ್ಯರ್ಥಿಯಾದಂಥ ಗೌತಮ್ ಗೌತಮ್ ಅವರು ಪಾರಂಡಹಳ್ಳಿ ಪಂಚಾಯಿತಿ, ಮಾರಿಕುಪ್ಪ ಪಂಚಾಯಿತಿ ಮತ್ತು ಘಟ್ಮಾತ್ಮಂಗಲ ಪಂಚಾಯಿತಿಗೆ ವಿಸಿಟ್ ಮಾಡ್ತಾ ಇದ್ದಾರೆ.
తెలిసి మాట్లాడినా.
ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ರಾಧಾಕೃಷ್ಣನ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಶಾಸಕರು, ನಾಯಕರು ಎಲ್ಲ ಸೇರಿ. ಹಾಗಾದ್ರೆ ಗೌ ಗೌತಮ್ ಹಿನ್ನೆಲೆ ಏನು ಅಂತಂದ್ರೆ, ಸುಮ್ಮನೆ ಅವ್ರು ಯಾವ ಕೆಲಸಕ್ಕೆ ಬರ್ದವ್ರು ಹೇಳ್ತಾರೆ ಗೌತಮ್ ಅವರು ಆಂಧ್ರ ತಮಿಳ್ನಾಡು ಅವರು ಅದು ಇದು ಅಂತ, ಅದು ಬೇರೆ ಎಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ. ಯಾಕಂತಂದ್ರೆ ಅವ್ರ ಅಪ್ಪ ಅವರು ಮೇಯರ್ ಆಗಿದ್ರು, ಅದು ಬಿಟ್ರೆ ಅವ್ರ ಅಪ್ಪ ಅವರು S C S T corporation chairman ಆಗಿದ್ರು. ಅವಾಗ ನಮ್ಮ ಜಿಲ್ಲೆಗಾಗ್ಲಿ ನಮ್ಮ ತಾಲೂಕಾಗ್ಲಿ ಅನೇಕ ಕೆಲಸಗಳು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಯಾವುದೋ ಸಂದರ್ಭ ಹೆಚ್ಚು ಕಡಿಮೆ ಆದಾಗ ಅವರನ್ನ ಅಭ್ಯರ್ಥಿ ಅಂತ ಮಾಡಿದ್ರೆ ಇವತ್ತು ಬೇಕು ಅಂತಲ್ಲ, ಇಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ಸ್ ಇತ್ತು, ಆ ಪ್ರಾಬ್ಲಮ್ಸ್ಗೋಸ್ಕರ ಅವರನ್ನು ಬಂದು ಇವ್ರು ಒಳ್ಳೆ ಅಭ್ಯರ್ಥಿ ಅಂತ ಎಲ್ಲ ರಾಜ್ಯದ ನಾಯಕರೆಲ್ಲ ಸೇರಿ, ಡಿ ಕೆ ಶಿವ ನಮ್ ಡಿ ಕೆ ಶಿವಕುಮಾರ್ ಆಗ್ಬೋದು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಎಲ್ಲರೂ ಸೇರಿ ಇವರು ಉತ್ತಮ ನಾಯಕ, ಇವ್ ನಾಯಕ, ಇವ್ರದ್ದು ಹಿನ್ನೆಲೆ ಇದೆ, ಇವರಪ್ಪ ಅವ್ರು ಮೇಯರ್ ಆಗಿದ್ರು, ಅವರು ಎಸ್ ಸಿ ಎಸ್ ಟಿ chairman ಆಗಿದ್ದಾಗ ಇಲ್ಲಿ ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ಅವರನ್ನು ಅಭ್ಯರ್ಥಿ ಮಾಡಿದ್ದಾರೆ. ನಾವು ಈ ನಮ್ಮ ಕ್ಷೇತ್ರದಲ್ಲಿ ನಮ್ಮ ರೂಪಪ್ಪ ಅವರ ಅಧ್ಯಕ್ಷತೆಯಲ್ಲಿ, ನಮ್ಮ ರಾಧಾಕೃಷ್ಣನ್ ಅವರ ಅಧ್ಯಕ್ಷತೆಯಲ್ಲಿ ಅತ್ಯಧಿಕ ಮತಗಳ ಅಂತರದಲ್ಲಿ ಅವ್ರನ್ನ ಗೆಲ್ಲಿಸ್ಕೊಡ್ತೀವಿ ಅಂತ ನಾವು ವಿಶ್ವಾಸ ಕೊಟ್ಟು ಮಾಡ್ಕೊಡ್ತಾ ಇದ್ದೀವಿ.
ಒಂದು ವರ್ಷ ಬಂದ ಮೇಲೆ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಐದು ಗ್ಯಾರಂಟಿಯನ್ನ ಪೂರೈಸಿದ್ದೀವಿ. ನುಡಿದಂತೆ ನಡೆದಿದೆ ಸರ್ಕಾರ. ಮಹಿಳೆಯರಿಗೆ ಎರಡು ಎರಡು ಸಾವಿರ ಗೃಹಲಕ್ಷ್ಮಿ ಬರ್ತಾ ಇದೆ. ಅಕ್ಕಿ ನೂರತ್ತು ರೂಪಾಯಿ ಲೆಕ್ಕದಲ್ಲಿ ಅಕ್ಕಿ ಸುಮಾರು ನಾಲ್ಕು ಜನ ಇದ್ರೆ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಅಕ್ಕಿ ಬರ್ತಾ ಇದೆ. ಕರೆಂಟ್ ಬಿಲ್ ಫ್ರೀ ಆಗಿದೆ. ಬಸ್ಸು ಯಾತ್ರೆಗಳಿಗೆ ಬಸ್ಸು ಫ್ರೀ ಆಗಿದೆ. ಅವು ಈಗ ಡಿಪ್ಲೊಮಾ ಹೋಲ್ಡರ್ಗೆ ಸಾವಿರದ ಐನೂರು ರೂಪಾಯಿ, ಆ ಡಿಗ್ರಿ ಓದಿರೋ ಮಕ್ಕಳಿಗೆ ಮೂರ್ ಸಾವಿರ ರೂಪಾಯಿ, ಈ ತರ ಸರ್ಕಾರ ಮಾಡಿದೆ. ಸರ್ಕಾರ ಸಾಧನೆ ಆಗಿದೆ. ಜೊತೆಗೆ ನಮ್ಮ ಎಂ ಎಲ್ ಎ ಅವರು ಯಾವುದೇ ಇದರಲ್ಲಿ ಅಭಿವೃದ್ಧಿಯಲ್ಲಿ ಹಿಂದೆ ಸರಿಯಲ್ಲ. ಪ್ರತಿಯೊಂದೂ ಕೂಡ ತಾಲೂಕು ಹಾಸ್ಪಿಟಲ್ ಆಗಿರ್ಬೋದು, ಹಾಸ್ಪಿಟಲ್ ಇರ್ಬೋದು, ಸ್ಟೇಡಿಯಂ ಇರ್ಬೋದು, ರಸ್ತೆಗಳಿರ್ಬೋದು, ಎಲ್ಲ ಸಮಗ್ರ ಅಭಿವೃದ್ಧಿ ಮಾಡಿದ್ದಾರೆ. ಈಗ ಕಾರ್ಡ್ ಮಾಡಿ ಎಲ್ಲ ಸರ್ವೇನೂ ಆಗಿದೆ.
ಹಸ್ತಾಂತರನೂ ಆಗಿದೆ, ಸರ್ಕಾರ ಆದೇಶನೂ ಆಗ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಈ ಕೆ ಜಿ ಎಫ್ಗೆ ಕ್ಷೇತ್ರಕ್ಕೆ ಒಳ್ಳೇದಾಗ್ತದೆ. ಆ ಒಳ್ಳೇದು ನೋಡ್ಕೊಂಡು ಎಲ್ಲರೂ ಜನ ಸಹಕಾರ ಮಾಡಬೇಕು, ಅವ್ರ ಕೈ ಬಲಸ್ಕೊಡಿಸ್ಬೇಕು ಅಂತ ಹೇಳಿ ಈ ಎಲ್ಲ ಎಲೆಕ್ಷನ್ ಕೂಡ ಈ ಅಭ್ಯರ್ಥಿ ಪರವಾಗಿ ನಮ್ಮ ಎಂ ಪಿ ಅಭ್ಯರ್ಥಿ ಗೌತಮ್ ಅವ್ರನ್ನ ಜಯಗಳಿಸ್ತೀವಿ.
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ ವಿ ಗೌತಮ್ ಅವರಿಗೆ ನಮ್ಮ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ರೂಪಾ ಮೇಡಮ್ ಪಣ ತೊಟ್ಟಿ ಮುಂದಿನ ಚುನಾವಣೆಯಲ್ಲಿ ಏನು ಇಪ್ಪತ್ತಾರು ನಡೆಯುವ ಚುನಾವಣೆಯಲ್ಲಿ ಅವ್ರಿಗೆ ಲೀಡ್ ಕೊಡಿಸೋದ್ರ ಮೂಲಕ ಈ ರಾಜ್ಯಕ್ಕೆ ಮತ್ತು ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಮಾಡಲು ಕೊಡುಗೆ ಕೊಡಬೇಕಂತ ಹೇಳಿ ತೀರ್ಮಾನ ಮಾಡಿಕೊಂಡು ಎಲ್ಲ ಕ್ಷೇತ್ರಾದ್ಯಂತ ಕೂಡ ಬಹಳ ಚುರುಕಿನಿಂದ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇದೆಲ್ಲ ಪ್ರಚಾರ ಆದ ನಂತರ ಒಂದು ಪಬ್ಲಿಕ್ ಮೀಟಿಂಗ್ ಕೂಡ ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಕೂಡ ಕರೆದು ಒಂದು ಮೀಟಿಂಗ್ ಮಾಡ್ಬೇಕಂತ ಕೂಡ ಒಂದು ಆಲೋಚನೆ ಮಾಡಿಕೊಂಡಿದ್ದಾರೆ. ಅವರು ಕೂಡ ಏನು ಹದಿಮೂರು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಅಧಿಕಾರ ಇರಲಿ ಇಲ್ಲದೆ ಇರೋ ಸಮಯದಲ್ಲಿ ಕೂಡ ನನ್ನ ಹುಟ್ಟೂರು, ಕರ್ಮಭೂಮಿ, ಜನ್ಮಭೂಮಿ ಕೂಡ ನನ್ನ ಕೆ ಜಿ ಎಫ್ ಅಂತೇಳಿ ಸತತವಾಗಿ ಬಡವರಿಗೆ, ಮಹಿಳೆಯರಿಗೆ, ಯುವಕರಿಗೆ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ತಿಳಿಸೋದ್ರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಳ್ಳುತ್ತಾ ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವ್ರ ಕೈ ಬಲ ಬಲಪಡಿಸೋದಕ್ಕೆ ಎಲ್ಲಾ ಮುಖಂಡರನ್ನು ಕೂಡ ಆಯಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೂ ತಾಲೂಕು ಮಟ್ಟದಲ್ಲಿ ಮುಖಂಡರು ಕೂಡ ಮಾಡಿ ಒಂದು ಕಮಿಟಿಗಳು ಮಾಡಿಕೊಂಡು ಅತಿ ಹೆಚ್ಚು ಇಡೀ ಕೋಲಾರ ಜಿಲ್ಲೆಯಲ್ಲಿ ನಾವು ಅತಿ ಹೆಚ್ಚು ಮತಗಳನ್ನು ಕೊಡಿಸಬೇಕಂತ ಒಂದು ಪಣ ತೊಟ್ಟಿದ್ದಾರೆ. ಅದ್ರ ಜೊತೆ ಜೊತೆ ಕೂಡ ನಿನ್ನೆ ಜೆ ಡಿ ಎಸ್ ಮತ್ತು ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂತಹ ಮಾನ್ಯ ಮಲ್ಲೇಶ್ ಅವರು ಕೆ ಜಿ ಎಫ್ ಕ್ಷೇತ್ರದ ಸತತ ಹೋರಾಟದಿಂದ, ರೂಪಾ ಮೇಡಮ್ನವರ ಸತತ ಹೋರಾಟದಿಂದ ಸರ್ಕಾರ ಇಲ್ಲದೆ ಇರೋ ಕೂಡ ಈ ಸರ್ಕಾರ ಬಂದ ನಂತರ ಕೂಡ ಏನು ಯುವಕರಿಗೆ, ರೈತರಿಗೆ ಮತ್ತು ಮಹಿಳೆಯರಿಗೆ ಏನಾದರೂ ಮಾಡಬೇಕು ಅನ್ನೋದ್ರಲ್ಲಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು K G F gold mines close ಆದ್ಮೇಲೆ ಆ ಕ್ಷೇತ್ರದಲ್ಲಿ ಮತ್ತು ಬಿ ಎಂ ಎಲ್ ಕೂಡ ಏನು ಒಂದು ರೋಗಗ್ರಸ್ತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಇಲ್ಲಿನ ಯುವಕರು, ಯುವತಿಯರು ಡೈಲಿ ಕೆ ಜಿ ಎಫ್ ಹೋಗೋರ ಇದರಲ್ಲಿ ಸತತ ಹೋರಾಟ, ಹದಿಮೂರು ವರ್ಷಗಳಿಂದ ಹೋರಾಟ ಮಾಡಿ ಎಂಟುನೂರ ಇಪ್ಪತ್ತಾರು ಎಕರೆ ಜಮೀನನ್ನು ಮಂಜೂರು ಸರ್ಕಾರದಿಂದ ಅನುಮತಿ ಪಡೆದು ಕೆ I D ಬಿಗೆ ಹಸ್ತಾಂತರ ಮಾಡಿ ಅದಕ್ಕೆ ಕೂಡ ದುಡ್ಡು ಕಟ್ಟಿಸೋದ್ರ ಮೂಲಕ ಅವರು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಆದ್ರೆ ಈಗ ತಾನೇ ಬಂದಿರ್ತಕ್ಕಂಥ ಅಂದ್ರೆ ಬಂಗಾರಪೇಟೆಯಲ್ಲಿ ಸೋತು ಗೆದ್ದ ಇದ್ದಂತ ಸಂದರ್ಭದಲ್ಲಿ ಕೂಡ ಅವಾಗೆಲ್ಲ ಪ್ರಸ್ತಾಪನೆ ಮಾಡಿ ಒಂದು ಎನ್ ಡಿ ಎ ಅಭ್ಯರ್ಥಿ ಅಂತ ಘೋಷಿಸಿದ ಮೇಲೆ ಅವ್ರಿಗೆ ಇದ್ದಕ್ಕಿದ್ದಂಗೆ ಒಂದು ಜ್ಞಾನೋದಯ ಆಗಿ ಏನು ಕೆ ಜಿ ಎಫ್ ಶಾಸಕರು ಮಾಡಿದ್ದಾರೋ ಅದನ್ನು ಬಿಟ್ಟು ನಾನು ಬಂದ್ರೆ ಯುವಕರಿಗೆ ನಾನು ಉದ್ಯೋಗ ಕೊಡಿಸ್ಬಿಡ್ತೀನಿ ಅಂತ ಹತ್ತು ವರ್ಷಗಳ ಕಾಲ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲೂ ಕೂಡ ಆಗಲಿ, ಅವತ್ತೇ ಯಾವತ್ತೂ ಇಂಥ ಪ್ರಸ್ತಾವನೆ ತಂದಿಲ್ಲ ಇವರೆಲ್ಲ. ಕೇವಲ ಎಲೆಕ್ಷನ್ ತಂತ್ರ ಮಾಡಿ ಗೆಲ್ಲೋದಕ್ಕೆ ಏನೇನು ತಂತ್ರ ಮಾಡಬೇಕು ಮಾಡಿಕೊಂಡು ನಮ್ಮ ಬಿಜೆಪಿ ಸರ್ಕಾರದಲ್ಲೇ ಕೂಡ ಮೈನಿಂಗ್ ಎಷ್ಟೋ ಜನ ಹೇಳಿದ್ದಾರೆ. ಕೋವಿಡ್ ಟೈಮಲ್ಲಿ ಕೂಡ ಹಾಸ್ಪಿಟಲ್ ಇದು ಮಾಡ್ತೀವಿ ಇದೇನು ಮಾಡಿದ್ದಾರಾ? ಇಲ್ಲ. ಬಿಜೆಪಿ ಹಾಸ್ಪಿಟಲ್ನೇ ಕನಿಷ್ಠ ಅದನ್ನು ರಿನೋವೇಷನ್ ಮಾಡ್ತೀವಿ ಅಂತ ಕೂಡ ಮಾಡಿಲ್ಲ. ಅವಾಗ ಹೇಳಿದ್ರು, ಒಳ್ಳೆ ಒಳ್ಳೆ ಸಂದೇಶಗಳನ್ನೆಲ್ಲ ಕೊಟ್ಟು ಜನರಿಗೆ, ಅದೇ ಇದು ಅದೇ ಮಾಡಿಲ್ಲ. ಇವ್ರಿನ್ನೂ ಗೆಲ್ಲೋದಕ್ಕೆ ಎಷ್ಟೋ ದೂರ ಇದೆ, ಆಕಾಶ ಭೂಮಿ ಇದ್ದಂಗೆ ಇದ್ದಿದೆ. ಅಂತ ಸಂದರ್ಭದಲ್ಲಿ ನಾನು ಮಾಡಿಬಿಟ್ಟಿದ್ದೆ ಅಂದ್ರೆ ಯಾರು ಮಾಡಿದ್ದಾರೋ ಅವ್ರನ್ನು ಮರಳು ಮಾಡೋಕ್ಕೆ ಅಥವಾ ಜನಗಳನ್ನ ಮರಳು ಮಾಡೋದಕ್ಕೆ ಇಂಥ ಒಂದು ಸಲಹೆ ಒಂದು ಹೇಳಿಕೆಗಳನ್ನು ಕೊಟ್ಟು ಮಾಡ್ತಾ ಇರೋದು. ಇದು ನಾವೆಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ ರೂಪಮ್ಮನವರ ನೇತೃತ್ವದಲ್ಲಿ ಏನು ನಡೀತಿದೆಯೋ ಅದನ್ನು ಸಾರ್ವಜನಿಕ ಗೊತ್ತಾಗಿದೆ. ಮೇಡಮ್ನವರು ಆಲ್ರೆಡಿ ಪೇಪರ್ಗಳಲ್ಲಿ ಬಂದಿದೆ, ಎಲ್ಲ ಬಂದಿದೆ. ನಮ್ಮ ಸರ್ಕಾರ ಬಂದು ಏನು ಹತ್ತು ತಿಂಗಳಾಗಿದೆಯೋ ಅದರಲ್ಲಿ ಐದು ಗ್ಯಾರಂಟಿ ಪ್ರೋಗ್ರಾಮ್ ಏನು ನುಡಿದಿದ್ದಾರೋ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇರ್ಬೋದು, ಕಾಂಗ್ರೆಸ್ ಪಕ್ಷ ಕೂಡ ಅವತ್ತೇನು ಆಶ್ವಾಸನೆ ಕೊಟ್ಟಿತ್ತು ಅದನ್ನು ನಾವು ಜೊತೆಯಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಜನಗಳಿಗೆ ಗೊತ್ತಿದೆ ಯಾರು ಮತ ಕೊಡ್ಬೇಕನ್ನೋದು. ಅದಕ್ಕೆ ಈಗ ನಮ್ಮ ಮುಖಂಡರು ನಾವೆಲ್ಲರೂ ಕೂಡ ಸೇರಿ ಅವ್ರನ್ನೆಲ್ಲ ಇನ್ನೂ ಅವೇರ್ನೆಸ್ ಮಾಡಿ ಗ್ಯಾರಂಟಿ ಪ್ರೋಗ್ರಾಮ್ ಬಗ್ಗೆ, ಮತ್ತೆ ರಾಹುಲ್ ಗಾಂಧಿ ಮತ್ತು ಖರ್ಗೆಜಿ ಅವರು ಕೂಡ ಇವಾಗ ಒಂದು ಗೃಹಲಕ್ಷ್ಮಿ ಏನ್ ನಮ್ಮ ಸರ್ಕಾರ ಬಂದ ತಕ್ಷಣ ನ್ಯಾಯ ಹೋರಾಟ ಸಮಿತಿಗಳೆಲ್ಲ ಮಾಡಿಕೊಂಡು ಇಪ್ಪತ್ತೈದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅನೌನ್ಸ್ ಆಗಿದೆ ನಮ್ಮ ಪ್ರಣಾಳಿಕೆ. ಅದರಲ್ಲಿ ಅವರು ಡೆಮಾಕ್ರಸಿಗೆ ಏನು ಭಾರತ ದೇಶದ ಪ್ರಜಾಪ್ರಭುತ್ವವನ್ನು ಹತ್ತು ವರ್ಷಗಳ ಕಾಲ ಏನೇನು ಹೆಚ್ಚು ಕಡಿಮೆ ಆಗಿದೆ ಅದನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಕೇಂದ್ರದಲ್ಲಿ ಬರ್ಬೇಕಂತ ಹೇಳಿ
ರೈತರ ಸಾಲ ಮನ್ನಾ.
ಮಾಡ್ಬೇಕಂತೇಳಿ ಪಣ ತೊಟ್ಟಿ ನಮ್ಗೆಲ್ಲರೂ ಕೂಡ ಒಂದು ಸೂಚನೆ ಸಲಹೆ ಕೊಟ್ಟಿದ್ದಾರೆ ಶಾಸಕರು. ಅದರ ಪರವಾಗಿ ಇವತ್ತು ನಾವು ಇಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮೆಲ್ಲ ರೂಪಾ ಮೇಡಮ್ನವರು ಕೆ ಜಿ ಎಫ್ ಹೋರಾಟ ಆದ್ಮೇಲೆ ಶಾಸಕರಾದ ಮೇಲೆ ಸತತ ಹೋರಾಟದಿಂದ ಇಂಡಸ್ಟ್ರಿಯಲ್ ಕ್ಯಾರಿಡಾರ್ ಸ್ಥಳ ಏನಿದೆ ಇನ್ನು ಎಂಟುನೂರ ಇಪ್ಪತ್ತೆರಡು ಹಸ್ತಾಂತರ ಆಗಿ ಸರ್ಕಾರದಿಂದ ಕೆ I D B ಹಸ್ತಾಂತರ ಆಗಿದೆ. ಅವು ತಂದೆದ ಆಗೋಗಿದೆ ಅದು. ಅದನ್ನು ಜನರಿಗೆ ಒಂದು ತಪ್ಪು ಮಾಹಿತಿ ಕೊಡೋಕ್ಕೆ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥವ್ರು ಹೇಳಿಕೆ ಕೊಟ್ಟಿರೋದು ಸರಿ ಇಲ್ಲ ಅಂತ ನಾವು ಅದನ್ನೆಲ್ಲ ಖಂಡಿಸ್ತಾ, ಇದು ಆಲ್ರೆಡಿ ಆಗ್ಬಿಟ್ಟಿದೆ, ಯುವಕರಿಗೆ ಉದ್ಯೋಗ ಕೊಡಿಸ್ಲೇಬೇಕು, ಈ ಕ್ಷೇತ್ರಕ್ಕೆ ನಾನು ಮಾಡಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಮಾಡಿದ್ದಾರೆ. ಇದು ತಪ್ಪು ಮಾಹಿತಿ ಜನಗಳಿಗೆ ತಿಳುವಳಿಕೆಯನ್ನು ಪರಿಶೀಲಿಸಿ ಶಾಸಕರು ಆಲ್ರೆಡಿ ಏನ್ ಮಾಡಿದ್ದಾರೆ ಅದನ್ನು ಎಲ್ರಿಗೂ ಹೇಳಿದ್ದಾರೆ, ಗೊತ್ತಿದೆ ಕೂಡ. ಮತ್ತೆ ಶಾಸಕರು ಅದು ಮಾಡಿರೋದನ್ನು ಮತ್ತೆ ನಾವು ಮಾಡ್ತೀವಿ ಅಂತ ಹೇಳೋದು ಇದು ಸುಳ್ಳು, ಕರೆಕ್ಟ್ ಇಲ್ಲ ಅಂತ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ.